ನಮಸ್ಕಾರ ಎಲ್ಲರಿಗೂ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಭಾರತದ ಸ್ವಾತಂತ್ರ್ಯ ಚಳವಳಿಯ ಪ್ರಸಿದ್ಧ ವ್ಯಕ್ತಿಗಳಿಗಿಂತ ಬಹಳ ಹಿಂದೆಯೇ ತನ್ನ ನೆಲದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರ ಯೋಧ KrantiVeera ಸಂಗೊಳ್ಳಿ ರಾಯಣ್ಣನ ಸ್ಫೂರ್ತಿದಾಯಕ ಕಥೆಗೆ ಧುಮುಕುತ್ತಿದ್ದೇವೆ. ಈ ಅಘೋಷಿತ ನಾಯಕನ ಜೀವನ, ಯುದ್ಧಗಳು, ಶೌರ್ಯ, ತ್ಯಾಗ ಮತ್ತು ಪರಂಪರೆಯು ಈಗಿನ ಪೀಳಿಗೆಗೆ ಸ್ಫೂರ್ತಿ ನೀಡುತ್ತಿದೆ. SangolliRayanna ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಇಂದಿನ ಕರ್ನಾಟಕ ರಾಜ್ಯದಲ್ಲಿ ನೆಲೆಗೊಂಡಿರುವ ಸಂಗೊಳ್ಳಿ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ರಾಯಣ್ಣ ಚಿಕ್ಕ ವಯಸ್ಸಿನಿಂದಲೂ ಅಸಾಧಾರಣ ಧೈರ್ಯ ಮತ್ತು ನಾಯಕತ್ವದ ಗುಣಗಳನ್ನು ತೋರಿಸಿದವರು. ಅವರು ತಮ್ಮ ಶ್ರೀಮಂತ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಪರಂಪರೆಯಿಂದ ಪ್ರಭಾವಿತರಾಗಿದ್ದರು. ಕಿತ್ತೂರಿನ ರಾಣಿ ಚೆನ್ನಮ್ಮನ ಆಳ್ವಿಕೆಯಲ್ಲಿ ಸೈನ್ಯಾಧಿಕಾರಿಯಾದಾಗ ರಾಯಣ್ಣನ ಜೀವನವು ಮಹತ್ವದ ತಿರುವು ಪಡೆಯಿತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತೀಯ ಪ್ರಾಂತ್ಯಗಳ ಮೇಲೆ ತನ್ನ ನಿಯಂತ್ರಣವನ್ನು ವಿಸ್ತರಿಸಿತು. ಆಗಾಗ್ಗೆ ಮೋಸದ ಒಪ್ಪಂದಗಳು ಮತ್ತು ಕ್ರೂರ ಬಲವನ್ನು ಬಳಸಿತು. ಬ್ರಿಟಿಷರು ಸ್ವಾಧೀನಪಡಿಸಿಕೊಳ್ಳಲು ಪ್ರಯತ್ನಿಸಿದಾಗ ಕಿತ್ತೂರಿನ ಸಾಮ್ರಾಜ್ಯದಲ್ಲಿ ರಾಣಿ ಚೆನ್ನಮ್ಮ ವಿರೋಧಿಸಿದರು. ಮಹಾರಾಣಿಯನ್ನು ಸೆರೆಹಿಡಿದು ಜೈಲಿನಲ್ಲಿ ಇಟ್ಟ ನಂತರ ರಾಯಣ್ಣ ವಸಾಹತುಶಾಹಿ ಶಕ್ತಿಗಳ ವಿರುದ್ಧದ ಹೋರಾಟವನ್ನು ಮುಂದುವರಿಸಿದರು. ರಾಯಣ್ಣ ಗೆರಿಲ್ಲಾ ಯುದ್ಧ ತಂತ್ರಗಳನ್ನು ಅಳವಡಿಸಿಕೊಂಡರು. ದಟ್ಟವಾದ ಕಾಡುಗಳು ಮತ್ತು ಒರಟಾದ ಭೂಪ್ರದೇಶವನ್ನು ಬಳಸಿಕೊಂಡು ಬ್ರಿಟಿಷ್ ಪಡೆಗಳ ಮೇಲೆ ಆಶ್ಚರ್ಯಕರ ದಾಳಿಯನ್ನು ಪ್ರಾರಂಭಿಸಿದರು. ಸ್ಥಳೀಯ ಭೂದೃಶ್ಯದ ಅವರ ಜ್ಞಾನವು ಅವರಿಗೆ ಗಮನಾರ್ಹ ಪ್ರಯೋಜನವನ್ನು ನೀಡಿತು. ಅವರ ಯಶಸ್ಸಿನ ಹೊರತಾಗಿಯೂ ರಾಯಣ್ಣ ಹಲವಾರು ಸವಾಲುಗಳನ್ನು ಎದುರಿಸಿದರು. ಬ್ರಿಟಿಷರು ಅವರನ್ನು ಸೆರೆಹಿಡಿಯಲು ನಿರ್ಧರಿಸಿದರು, ಬಹುಮಾನಗಳನ್ನು ನೀಡಿದರು ಮತ್ತು ಅವರ ಚಲನವಲನಗಳನ್ನು ಪತ್ತೆಹಚ್ಚಲು ಮಾಹಿತಿದಾರರನ್ನು ಬಳಸಿದರು. ಹದಿನೆಂಟು ನೂರ ಮೂವತ್ತರಲ್ಲಿ ಹಲವಾರು ವರ್ಷಗಳ ನಿರಂತರ ಹೋರಾಟದ ನಂತರ ಸ್ಥಳೀಯ ಸಹಯೋಗಿಗಳಿಂದ ರಾಯಣ್ಣನನ್ನು ವಶಪಡಿಸಿಕೊಂಡರು.
ಜನವರಿ ಇಪ್ಪತ್ತಾರು, ಹದಿನೆಂಟುನೂರ ಮೂವತ್ತೊಂದರಂದು ಸಂಗೊಳ್ಳಿ ರಾಯಣ್ಣನನ್ನು ಗಲ್ಲಿಗೇರಿಸಲಾಯಿತು. ಅವರ ಮರಣವು ಬ್ರಿಟಿಷರ ಆಳ್ವಿಕೆಯನ್ನು ವಿರೋಧಿಸಲು ಧೈರ್ಯ ಮಾಡಿದ ಇತರರಿಗೆ ಒಂದು ಎಚ್ಚರಿಕೆಯಾಗಿತ್ತು. ಆದರೆ ರಾಯಣ್ಣನ ಮರಣದಂಡನೆಯು ಅವರ ಹುತಾತ್ಮ ಮತ್ತು ಪ್ರತಿರೋಧದ ಸಂಕೇತವಾಗಿ ಅವರ ಸ್ಥಾನಮಾನವನ್ನು ಭದ್ರಪಡಿಸಿತು. ಅವರ ತ್ಯಾಗ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮುಂದುವರಿಸಿದ ಭವಿಷ್ಯದ ಪೀಳಿಗೆಗೆ ಒಂದು ಹೋರಾಟವಾಗಿ ಮಾರ್ಪಟ್ಟಿತು. ಇಂದಿಗೂ ಸಂಗೊಳ್ಳಿ ರಾಯಣ್ಣ ವಸಾಹತುಶಾಹಿ ದಬ್ಬಾಳಿಕೆಯ ವಿರುದ್ಧ ಹೋರಾಡಿದ ಆರಂಭಿಕ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು ಎಂದು ಸ್ಮರಿಸಲ್ಪಡುತ್ತಾರೆ. ಅವರ ಪರಂಪರೆಯು ಕರ್ನಾಟಕ ಮತ್ತು ಭಾರತದ ಜನರ ಹೃದಯದಲ್ಲಿ ಉಳಿದಿದೆ. ಅವರ ಗೌರವಾರ್ಥವಾಗಿ ಪ್ರತಿಮೆಗಳು ಮತ್ತು ಸ್ಮಾರಕಗಳನ್ನು ನಿರ್ಮಿಸಲಾಗಿದೆ ಮತ್ತು ಅವರ ಜೀವನ ಚರಿತ್ರೆಯನ್ನು ರಚಿಸಲಾಗಿದೆ. ಯುವ ಮನಸ್ಸುಗಳನ್ನು ಪ್ರೇರೇಪಿಸಲು ಅವರ ಜೀವನ ಚರಿತ್ರೆಯನ್ನು ಶಾಲೆಗಳಲ್ಲಿ ಕಲಿಸಲಾಗುತ್ತದೆ. KrantiVeera ಸಂಗೊಳ್ಳಿ ರಾಯಣ್ಣನ ಕಥೆಯು ನ್ಯಾಯ ಮತ್ತು ಸ್ವಾತಂತ್ರ್ಯಕ್ಕಾಗಿ ನಿರಂತರ ಮಾನವ ಚೇತನದ ಹೋರಾಟಕ್ಕೆ ಸಾಕ್ಷಿಯಾಗಿದೆ. ನಾವು ಅವರ ಜೀವನವನ್ನು ನೆನಪಿಸಿಕೊಳ್ಳುತ್ತೇವೆ ಮತ್ತು ಆಚರಿಸುತ್ತೇವೆ. ಅವರಿಗೆ ನಾಡು, ನುಡಿ, ನೆಲ ಜಲದ ಬಗ್ಗೆ ಇದ್ದ ಅಚಲ ಬದ್ಧತೆಯಿಂದ ಸ್ಫೂರ್ತಿ ಪಡೆಯೋಣ. ಧನ್ಯವಾದಗಳು. ಭಾರತದ ಶ್ರೀಮಂತ ಇತಿಹಾಸದ ಹೆಚ್ಚಿನ ವೀರರ ಕಥೆಗಳನ್ನು ಇಷ್ಟಪಡಲು, ಹಂಚಿಕೊಳ್ಳಲು ನಮ್ಮ ಚಾನಲನ್ನು ಚಂದಾದಾರರಾಗಲು ಮರೆಯಬೇಡಿ.